Hi friends, welcome to Hruthvi Kannada Vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ತುಂಬ ಮಳೆ ಬರ್ತಾಯಿತ್ತು, ಇನ್ನು ರಾತ್ರಿಯಿಂದ ಬರ್ತಾನೆ ಇದೆ ನೋಡಿ ಮಳೆ. ಇನ್ನೂ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ನಾನು ಅದಕ್ಕೆ ಬಾಲ್ಕನಿಲಿ ಬಂದು ನಿಂತ್ಕೊಂಡಿದ್ದೀನಿ. ನಾನು ಫ್ರೆಶ್ ಅಪ್ ಆಗಿ ಇವಾಗ ನೀರು ಕುಡಿತಾ ಇದ್ದೀನಿ. ನೀರು ಕುಡಿತಾ ವ್ಯೂ ನೋಡ್ತಾ ಇದ್ದೀನಿ. ಬಾಲ್ಕನಿಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮಗೆ ವ್ಯೂ. ಈ ಕಡೆ ಎಲ್ಲ ವೆದರ್ ತುಂಬ ಕೋಲ್ಡ್ ಆಗಿಬಿಟ್ಟಿದೆ. ಮಳೆ ಏನು ಕಂಟಿನ್ಯೂಸ್ ಆಗಿ ಒಂದು ವಾರದಿಂದ ಬರ್ತಾನೆ ಇದೆ ಅಲ್ವಾ, ಹಾಗಾಗಿ ಬನ್ನಿ ಹೋಗಿ ಕಾಫಿ ಕುಡಿಯೋಣ. ಇನ್ನೂ ನಮ್ಮ ಮಕ್ಕಳು ಮಲಗಿದ್ದಾರೆ. ಸಾನ್ವಿ ಎದ್ದಿದ್ದಾಳೆ, ಇನ್ನೂ ಋತ್ವಿ ಮಲಗಿದ್ದಾಳೆ. ಇನ್ನು ಇವಾಗ ಟೈಮು 6 ಗಂಟೆ. ಇರಿ ಒಂದ್ಸರಿ ಗಾರ್ಡನ್ ನೋಡ್ಕೊಂಬಿಟ್ಟು ಹೋಗ್ಬಿಡೋಣ. ಇಲ್ಲಿ ನೋಡಿ ತುಂಬ ನೀರೆಲ್ಲ ಅದರಲ್ಲಿ ನಿಂತ್ಬಿಟ್ಟಿದೆ ಹೋಟೆಲೆಲ್ಲ. ಇನ್ನು ಬರ್ತಾನೇ ಇದೆ ಮಳೆ, ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ. ಕಮ್ಮಿ ಅಂತೂ ಆಗಿದೆ ಸದ್ಯಕ್ಕೆ. ಏನು ವಾರದಿಂದ ತುಂಬ ಮಲೆನಾಡು ಸೈಡ್ ಬಂದಂಗೆ ಬರ್ತಾ ಇದೆ ಬೆಂಗಳೂರಲ್ಲಿ ಮಳೆ. ರಾತ್ರಿನೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಮತ್ತೆ ಮಳೆ ಸ್ಟಾರ್ಟ್ ಆಯಿತು ನೋಡಿ. ಎಲ್ಲ ಈ ರೀತಿಯಾಗಿ ಕ್ಲೀನಾಗಿದೆ ನಮ್ಮ ಕಿಚನ್ ಈಗ. ಈಗ ನಾನು ಕಾಫಿ ಮಾಡ್ಕೊಂಡು ಹೊರಗಡೆ ಬಾಲ್ಕನಿಲಿ ಕುತ್ಕೊಂಡು ಕುಡಿಯೋಣ ಅಂತ. ಮಳೆ ಬರ್ತಾ ಇದೆ ಅಲ್ಲ, ತುಂಬ ಚೆನ್ನಾಗಿರುತ್ತೆ ಹೊರಗಡೆ ಕುತ್ಕೊಂಡು ಕುಡಿಯೋದಕ್ಕೆ. ನನಗೆ ತುಂಬ ಇಷ್ಟ. ಹಾಗಾಗಿ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ನು. ಮನೆ ಕೆಲಸ ಎಲ್ಲ ಮುಗೀತು, ಟಿಫನ್ನು ಆಯಿತು, ಮತ್ತು ನಮ್ಮ ಸ್ನಾನನೂ ಆಯಿತು. ಇವಾಗ ಗಾರ್ಡನಿಂಗ್ ಕೆಲಸ. ರಾಗಿ ಹಾಕಿದ್ದೆ ನಾನು ಚೆನ್ನಾಗಿ ಕಾಣಲಿ ಅಂತ ಗೃಹ ಪ್ರವೇಶದ ಟೈಮಲ್ಲಿ. ಅದನ್ನೆಲ್ಲ ಇವಾಗ ಕೀಳ್ತಾ ಇದ್ದೀನಿ, ಕ್ಲೀನ್ ಮಾಡ್ತಾ ಇದ್ದೀನಿ ಎಲ್ಲ ಗಾರ್ಡನ್ ಎಲ್ಲ. ಹಿಂಗೂ ಮಳೆ ಬಂದಿತ್ತಲ್ವ ನೋಡಿ, ಎಷ್ಟೊಂದಿದೆ ಇನ್ನೂ ಕೀಳೋದು. ನಾನೊಂದು ಸೈಡ್ ಕಿತ್ತಿದ್ದೀನಿ ಅಷ್ಟೇ. ಹಂಗೆ ಸ್ಮೂತಾಗಿದೆ ಅಲ್ಲ, ಇವಾಗ ಮಳೆ ಬಂದು ಎಲ್ಲ ನೆಂದಿದೆ, ಆಗ ಕಿತ್ತರೆ ಚೆನ್ನಾಗಿರುತ್ತೆ ಅಂತ. ಹೂವು ಅಂತೂ ತುಂಬ ಚೆನ್ನಾಗಿ ಬಿಟ್ಟಿದೆ. ಗಾರ್ಡನ್ ಎಲ್ಲ ಕ್ಲೀನ್ ಆದಮೇಲೆ ಕೊತ್ತಂಬರಿ ಬೀಜ ಮತ್ತು ಮೆಂತೆ ಬೀಜ ಹಾಕೋಣ ಅಂತ ಒಂದು ಸೈಡಲ್ಲೆಲ್ಲ ತೋರಿಸ್ತೀನಿ ನಾನು ಯಾವ ರೀತಿ ಹಾಕ್ತೀನಿ ಅನ್ನೋದನ್ನು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಅಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ನೋಡಿ, ಈ ರೀತಿಯಾಗಿ ಫಸ್ಟ್ಗೆ ಎಲ್ಲ ಗೆರೆ ಎಳ್ಕೊಂಡಿದ್ದೀನಿ. ಇವಾಗೆಲ್ಲ ಕೊತ್ತಂಬರಿ ಬೀಜನ ಹಾಕ್ತಾ ಇದ್ದೀನಿ ಅದರೊಳಗೆ. ತುಂಬ ಹತ್ತತ್ರ ಹಾಕ್ಬೋದು, ಕೊತ್ತಂಬರಿ ಚೆನ್ನಾಗೇ ಬರುತ್ತೆ. ಹಾಗಾಗಿ ಹಾಕ್ತಾ ಇದ್ದೀನಿ. ಈ ಥರ ಎಲ್ಲ ಮಾಡಿಬಿಟ್ಟು ಲೈನಾಗಿ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ, ಹಾಗಾಗಿ ಸೊಪ್ಪು ಬೆಳೆದ ಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣ್ತಿದೆ ಅಂತಂದು. ಇವಾಗ ನೋಡಿ ಎಷ್ಟೊಂದು ಬಿಸಿಲಿದೆ, ಆಗಲೇ 11 ಗಂಟೆ, ಇವಾಗಲೇ ಎಷ್ಟೊಂದು ಬಿಸಿಲಿದೆ. 9:30ವರೆಗೂ ಮಳೆ ಬಂದೇ ಬಂತು ಕಂಟಿನ್ಯೂ ಆಗಿ. ಇವಾಗ ಈ ರೀತಿಯಾಗಿದೆ. ಮಣ್ಣೆಲ್ಲ ಸೈಡ್ಗೆ ಅಂದಿದ್ನಲ್ಲ ಲೈನ್ ಹಾಕ್ಬೇಕಾದ್ರೆ ಅದನ್ನೆಲ್ಲ ಸ್ವಲ್ಪ ಈ ಥರ ಕವರ್ ಮಾಡ್ತಾ ಇದ್ದೀನಿ. ಜಾಸ್ತಿ ಏನು ಪ್ರೆಸ್ ಮಾಡೋದು ಬೇಡ, ಸುಮ್ಮನೆ ಮೇಲ್ಗಡೆ ಹಾಕಿದರೆ ಸಾಕು. ನಾನು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿದ್ದೆ, ಅದನ್ನು ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮಗೂ ತೋರಿಸ್ತೀನಿ. ನಾವು ಇದನ್ನೆಲ್ಲ ಸ್ವೀಟ್ಗೆ ಸೈಡ್ಸ್ ಆಗಿ ಮತ್ತು ಅವಲಕ್ಕಿಗೆ ಸೈಡ್ಸ್ ಆಗಿ ತಗೊತೀವಿ, ಹಪ್ಪಳ ಸಂಡಿಗೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಇದು. ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ನೋಡ್ಕೊಂಬನ್ನಿ. ನಾನು ನಮ್ಮ ತವ್ರ ಮನೆಗೆ ಹೋದಾಗ ಹಳ್ಳೀಲಿ ಹಸಿಮೆಣ್ಸಿನ್ಕಾಯಿ ತೊಗೊಂಬಂದಿದ್ದೆ, ತುಂಬ ಚೆನ್ನಾಗಿದ್ದು ಹಸಿಮೆಣ್ಸಿನ್ಕಾಯಿ. ಆಗಾಗ ಅಮ್ಮ 1-2 kg ತಗೊಂಡೋಗು ಅಂತ ಕಳಿಸಿದ್ರು, ಮಜ್ಜಿಗೆ ಮೆಣ್ಸಿನ್ಕಾಯಿ ಹಾಕೋಣ ಅಂತ. ಅದಕ್ಕೆ ಇವಾಗ ಮೊದಲಿಗೆ ನಾನು ಮಜ್ಜಿಗೆ ಮೆಣ್ಸಿನ್ಕಾಯಿ ಹಾಕೋದಕ್ಕೆ ಹಸಿಮೆಣ್ಸಿನ್ಕಾಯನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ, ಎಲ್ಲ ತೊಳಿತಾ ಇದ್ದೀನಿ. ಹಳ್ಳಿಯಿಂದ ಬರ್ತಾ ಹುಣ್ಸೆಕಾಯಿ ತೊಗೊಂಬಂದಿದ್ದೆ. ಹುಣ್ಸೆಕಾಯಿ ರಸ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಮೆಣ್ಸಿನ್ಕಾಯಿಗೆ. ಅದಕ್ಕೆ ಅಪ್ಪ ತೊಗೊಂಬಂದು ಕೊಟ್ಟಿದ್ದರು. ಇವಾಗ ಹುಣ್ಸೆಹಣ್ಣು ರಸ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಏನೇನು ಬೇಕು ಅನ್ನೋದನ್ನು ನೋಡೋಣ. ಹಸಿಮೆಣ್ಸಿನ್ಕಾಯಿ ಒಂದು 2 kg ಅಷ್ಟು, 1 ಲೀಟ್ರಷ್ಟು ಮೊಸರು ತೊಗೊಂಡು ಮಜ್ಜಿಗೆ ಮಾಡಿದ್ದೀನಿ. ಈ ಕಡೆ ಹುಣಸೆ ರಸ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಕಾಯಿನ ನಾನು ಬೇಯಿಸ್ಬಿಟ್ಟು ರಸ ತಗೊಂಡಿರೋದು. ಮತ್ತು ಜೀರಿಗೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 3 ಸ್ಪೂನಷ್ಟು, ಒಂದು 3 ಟೀ ಸ್ಪೂನಷ್ಟು. ಉಪ್ಪು ಒಂದು ಬೌಲಷ್ಟು, ರುಚಿಗೆ ತಕ್ಕಷ್ಟು ನೋಡ್ಕೊಂಬಿಟ್ಟು ಹಾಕ್ಬೋದು. ಹಾಗಾಗಿ ಇಷ್ಟೇ, ಇನ್ನೇನು ಬೇಡ ಇದಕ್ಕೆ. ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಪಿನ್ ತಗೊಂಡಿದ್ದೀನಿ ನೋಡಿ. ಪಿನ್ನಾಗಲಿ ಚಾಕು ಆಗಲಿ ತಗೊಂಡು ಈ ಥರ ಸೀಳಬೇಕು. ಸೀಳಿ ಬೀಜ ಏನಾದರೂ ಎಕ್ಸ್ಟ್ರಾ ಇದ್ದರೆ ಅದನ್ನು ಸ್ವಲ್ಪ ತೆಗಿಬೇಕು. ಖಾರ ಜಾಸ್ತಿ ಅನಿಸಿದರೆ ಬೀಜ ತೆಗೆದ್ರೆ ಸ್ವಲ್ಪ ಖಾರ ಕಮ್ಮಿ ಆಗುತ್ತಲ್ಲ, ಹಾಗಾಗಿ ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ.
ಈ ಥರ ಸೀಳ್ಬಿಟ್ಟು ಬೀಜ ತೆಗಿಬೇಕು. ಇವಾಗ ಅಮ್ಮನ ಹತ್ರ ಕವರ್ ಕಟ್ಟಿಸ್ಕೊಂಬಂದೆ, ಖಾರ ಆಗುತ್ತೆ ಅಂತ. ತುಂಬ ಜಾಸ್ತಿ ಇದೆಯಲ್ಲ ಮೆಣಸಿನ್ಕಾಯಿ, ಮತ್ತು ಕೈಯೆಲ್ಲ ಖಾರ ಆಗಿಬಿಡುತ್ತೆ. ಮಕ್ಳದ್ದಾಗಲೇ ಸ್ನಾನ ಮಾಡಿಸಿದ್ದೀನಿ, ಆದರೂ ಏನಾದರೂ ಮಾಡ್ತಾಯಿದ್ರೆ ನಮಗೂ ಖಾರ ಖಾರ ಅನ್ನಿಸ್ತಿರುತ್ತೆ. ಹಾಗಾಗಿ ನೋಡಿ, 2 kg ಮೆಣಸಿನ್ಕಾಯಿಗೆ ಎಷ್ಟೆಲ್ಲ ಬೀಜ ಬಂದಿದೆ ನೋಡಿ, ಇಷ್ಟು ತೆಗ್ದಿದ್ದೀನಿಲ್ಲ, ಈ ರೀತಿಯಾಗಿದೆ. ಇವಾಗ ನಾವು ಮಜ್ಜಿಗೆ ಹಾಕೋಣ. 1 ಲೀಟ್ರಷ್ಟು ಮೊಸರು ತಗೊಂಡು ಮಜ್ಜಿಗೆ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಮಂದವಾಗೇ ಇರಲಿ, ಮುಳುಗೋ ಅಷ್ಟಿದ್ರೆ ಸಾಕು. ಇವಾಗ ಹುಣಸೆ ರಸ, ಅದು ಒಂದು 1/4 ಲೀಟ್ರಷ್ಟು ಹಾಕಿದರೂ ಆಯಿತು. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ನಾನು ಹಿಂಗೆ ಕೈಯಲ್ಲೇ ಹಾಕ್ತಾಯಿದ್ದೀನಿ, 2 ಇಡೀ ಹಾಕ್ತಾಯಿದ್ದೀನಿ. ಮತ್ತು ಜೀರಿಗೆ ಪುಡಿ, ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ತಾಯಿದ್ದೀನಿ ನಾನು. ಎಲ್ಲ ಹಾಕಿದ್ಮೇಲೆ ಈ ರೀತಿಯಾಗಿ ಮಿಕ್ಸ್ ಮಾಡಿ, ಕೈಯಲ್ಲಿ ಮಾಡಿ ಒಂದ್ಸರಿ, ಏನೂ ಆಗಲ್ಲ, ಸ್ವಲ್ಪ ಖಾರ ಆಗುತ್ತಷ್ಟೆ. ಕೈಗೇನಾದರೂ ಕವರು ಗ್ಲೌಸ್ ಹಾಕ್ಕೊಂಬಿಟ್ಟು ಮಾಡಿ. ಈ ರೀತಿಯಾಗಿ ಕಲಿಸ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡ್ಕೊಬೋದು. ಇವತ್ತು ಫುಲ್ ಡೇ ಇದೇ ರೀತಿಯಾಗಿ ಮುಚ್ಚಿಟ್ಬಿಡೋಣ. ನೆಕ್ಸ್ಟ್ ಡೇ ಬಿಸಿಲಿಗೆ ಹಾಕಬೇಕು. ಹಾಗಾಗಿ ಅದೇ ಮಜ್ಜಿಗೆಲೆ ಡೇ 3ವರೆಗೂ ಹಾಕಬೇಕು. ಮಜ್ಜಿಗೆ ಏನು ಚೆಲ್ಲಬೇಡಿ. ಫಸ್ಟ್ ಡೇ ಮಜ್ಜಿಗೆಯಿಂದ ತೆಗೆದ್ಬಿಟ್ಟು ಈ ರೀತಿಯಾಗಿ ಬಿಸಿಲಿಗೆ ಒಣಗಾಕಬೇಕು. ಮತ್ತು ಅವತ್ತು ಸಾಯಂಕಾಲನೇ ಮತ್ತೆ ಮಜ್ಜಿಗೆಯಲ್ಲಿ ಹಾಕಬೇಕು. ಇದೇ ರೀತಿಯಾಗಿ ಒಂದು 3-4 ದಿನ ಮಾಡಬೇಕು. ಆ ಮೆಣಸಿನ್ಕಾಯಿ ಗ್ರೀನ್ ಇರೋದೆಲ್ಲ ವೈಟ್ ಕಲರ್ ಆಗಬೇಕು, ಆ ರೀತಿಯಾಗಿ ಹಾಕಬೇಕು. 3ರಿಂದ 4 ದಿನ ಆದರೆ ಸಾಕಾಗುತ್ತೆ. ಇವಾಗ ನಾನು ಫಸ್ಟ್ ಡೇನೇ ಹಾಕ್ತಾಯಿದ್ದೀನಿ ಮತ್ತೆ ಮಜ್ಜಿಗೆಲಿ. ಸೆಕೆಂಡ್ ಡೇ, ಎರಡನೇ ದಿನ ಮತ್ತೆ ಮಜ್ಜಿಗೆಯಿಂದ ತೆಗೆದ್ಬಿಟ್ಟು ಬಿಸಿಲಿಗೆ ಹಾಕೋಣ. ಈ ರೀತಿಯಾಗಿ ಬಿಸಿಲಿಗೆ ಹಾಕೋಣ. ಸ್ವಲ್ಪ ವೈಟ್ ಕಲರ್ ಆಗ್ತಾ ಬಂದಿದೆ. ಅದು ಉಪ್ಪು, ಹುಳಿ, ಖಾರ ಎಲ್ಲ ಕ್ಲೀನಾಗಿ ಇಟ್ಕೊಬೇಕು. ಎರಡನೇ ದಿನಕ್ಕೆ ಈ ಥರ ಕಲರ್ ಆಗಿದೆ. ಇವತ್ತು ಸಾಯಂಕಾಲ ಮತ್ತೆ ಮಜ್ಜಿಗೆಲಿ ಹಾಕೋಣ. ಮೂರನೇ ದಿನ ಮಜ್ಜಿಗೆಯಿಂದ ತೆಗೆದ್ಬಿಟ್ಟು ಒಣಗಕ್ಕೆ ಹಾಕೋದು. ಇವತ್ತು ಕಲರ್ ತುಂಬ ಸ್ವಲ್ಪ ಚೆನ್ನಾಗಾಗಿದೆ ಅಲ್ಲ, ಹಾಗಾಗಿ ಮತ್ತೆ ಮಜ್ಜಿಗೆಲೇನು ಹಾಕೋದೇನು ಬೇಡ. ಇವತ್ತು ಮೂರನೇ ದಿನಕ್ಕೆ ಸಾಕು. ಇನ್ನು ಕಂಟಿನ್ಯೂಯಸ್ ಆಗಿ ಒಣಗಿಸ್ಬೇಕು ಚೆನ್ನಾಗಿ ಬಿಸಿಲಲ್ಲಿ ಈ ರೀತಿಯಾಗಿ.
ನೋಡಿ, ಈ ರೀತಿಯಾಗಿ ಮುರಿದ್ರೆ ಈ ಥರ ಪಟ್ಟಂತ ಮುರಿಬೇಕು. ಈ ರೀತಿಯಾಗಿ ಚೆನ್ನಾಗಿ ಒಂದು 4-5 ದಿನ ಮತ್ತೆ ಕಂಟಿನ್ಯೂಯಸ್ಸಾಗಿ ಒಣಗಿಸ್ಬೇಕು, ಮಜ್ಜಿಗೆಲ್ಲ ಹಾಕ್ದಿದ್ದಂಗೆ. ಚೆನ್ನಾಗಿ ಒಣಗಿಸಿದ ಮೇಲೆ ಒಂದು ಕವರಲ್ಲಿ ಹಾಕಿಟ್ಕೊಂಡ್ರೆ ನೀವು ಎಷ್ಟು ದಿನ ಆದರೂ ಯೂಸ್ ಮಾಡ್ಬೋದು. ಹಾಗಾಗಿ ನಮಗೇನಿಲ್ಲ ಅಂದರೆ ಇದೊಂದು 3-4 ತಿಂಗಳು ಬರುತ್ತೆ. ನಾವೇನು ಸ್ವೀಟ್ ಮಾಡಿದಾಗ ಮತ್ತು ಅವಲಕ್ಕಿಗೆ ಅಷ್ಟೇ ಎಲ್ಲ ಯೂಸ್ ಮಾಡೋದು. ಹಾಗಾಗಿ ಇವತ್ತು ಸಂಜೆ ಹೊಟ್ಟೆ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೆ ಸ್ನ್ಯಾಕ್ಸ್ಗೆ, ತುಂಬ ಟೇಸ್ಟಿಯಾಗಿತ್ತು. ಈ ಸ್ನ್ಯಾಕ್ಸ್ನ ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ನೆಕ್ಸ್ಟ್ ವ್ಲಾಗ್ನ ಮರೀದೆ ನೋಡಿ. ಮಜ್ಜಿಗೆ ಮೆಣಸಿನ್ಕಾಯಿನ ನೀವು ಒಮ್ಮೆ ಈ ರೀತಿಯಾಗಿ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching and bye.